ಒಂದು ಕೆ ಜಿ ಅಥವಾ ಒಂದು ಕೆ ಜಿಗಿಂತ ಜಾಸ್ತಿ ಬರುವಂಥ ಹಣ್ಣಿದು, ಜಾಸ್ತಿ ಬರುವಂಥ ಹಣ್ಣು ಇದು.
ಒಂದು ಕೆ ಜಿಗಿಂತಲೂ ಜಾಸ್ತಿ ಓಹೋ ಹೋ.
ನಾವು ತಿಳಿದಿರುವ ಪ್ರಕಾರ ಒಂದು ಹಣ್ಣಿಗೆ ಒಂದು ಸಾವಿರ ರೂಪಾಯಿ ರೇಂಜಲ್ಲಿ ಇರ್ತದೆ ಅಂತ ಹೇಳಿ ಹೇಳ್ತಾರೆ.
ಅಷ್ಟು ಕಾಸ್ಟ್ಲಿ ಸರ್?
ಹೌದು ಹೌದು.
ಕಾರಣ ಸರ್?
ಕಾರಣ ಏನಂತ ಹೇಳಿದ್ರೆ ಇದು ನಮ್ಮ ದೇಶಗಳದ್ದಲ್ಲ, ಇದು ಸಾಧಾರಣಕ್ಕೆ ಇದು ಜಾಸ್ತಿ ಡೆವಲಪ್ ಆಗಿರೋದು ಇಂಡೋನೇಷ್ಯಾದಲ್ಲಿ ನಾನು ತಿಳಿದ ಪ್ರಕಾರ.
ಸರ್ ಇದು ಯಾವ ಗಿಡ ಸರ್?
ಇದು ಮೆಮೆ ಸಪೋಟೆ ಅಂತ ಹೇಳ್ತಾರೆ, ಮೆಮೆ ಸಪೋಟೆ ಅಂತೇಳಿ ಇಲ್ಲಿ ಕಾಣ್ತಾ ಉಂಟಲ್ಲ, ಇಲ್ಲಿ ಸ್ವಲ್ಪ ಮೇಲ್ಗಡೆ ಕಾಯಿ ಕಾಣ್ತಾ ಇದ್ದಾವೆ.
mamey sapote. ಹಾಂ ಹಾಂ ಹಾಂ.
ಮೆಮೆ ಸಪೋಟೆನಲ್ಲಿ ಇದು ಇದು ಮೆಗನಾ ವೆರೈಟಿ, ಮೆಗನಾ ಹಾಂ ವೆರೈಟಿ ಇದು.
ಮೆಗ್ನಾ. ಹಾಂ ಹಾಂ ಹಾಂ
ಇದು ಸುಮಾರಿಗೆ ಅಂದರೆ ಇತ್ತೀಚೆಗೆ ಯಾರೋ ಒಬ್ಬರಲ್ಲಿ ಸೌತ್ ಕೆನರಾದಲ್ಲಿ ಬಂದಿದ್ದು ಕೇಳಿದ್ವಿ.
ಹಾಂ ಹಾಂ ಹಾಂ
ಇದು ಎರಡನೇ ನಮ್ಮ ತಿರುಮಲೇಶ್ವರ ಭಟ್ರಲ್ಲಿ ಬಂದಿರೋದು. ಈ ಮರದಲ್ಲಿ ಅಲ್ಲೆಲ್ಲ ಮೇಲ್ಗಡೆ ಕಾಣ್ತದೆ, ಅಂದರೆ ಸ್ವಲ್ಪ ಮೇಲೆ ಹತ್ತಿ ನೋಡ್ಬೇಕು, ಆ ಥರ ಇದೆ. ಇದ್ರ ವಿಶೇಷತೆ ಏನಂತ ಹೇಳಿದ್ರೆ ಈ ಹಣ್ಣು ಸಪೋಟ ಅಲ್ಲ, ಸಪೋಟೆ.
ಹಾಂ ಹಾಂ ಹಾಂ
ನೋಡಲಿಕ್ಕೆ ಸಪೋಟ ಥರನೇ, ತಿನ್ನಲಿಕ್ಕೆ ಒಂದೇ ಬೀಜ ಇರ್ತದೆ, ಜಾಸ್ತಿ ಪಲ್ಪ್ ಸಿಗುವಂಥದ್ದು.
ಹಾಂ ಹಾಂ ಹಾಂ.
ಒಂದು ಕೆ ಜಿ ಅಥವಾ ಒಂದು ಕೆ ಜಿಗಿಂತ ಜಾಸ್ತಿ ಬರುವಂಥ ಹಣ್ಣಿದು, ಜಾಸ್ತಿ ಬರುವಂಥ ಹಣ್ಣು ಇದು.
ಒಂದು ಕೆ ಜಿಗಿಂತಲೂ ಜಾಸ್ತಿ ಓಹೋ ಹೋ.
ನಾವು ತಿಳಿದಿರುವ ಪ್ರಕಾರ ಒಂದು ಹಣ್ಣಿಗೆ ಒಂದು ಸಾವಿರ ರೂಪಾಯಿ ರೇಂಜಲ್ಲಿ ಇರ್ತದೆ ಅಂತ ಹೇಳಿ ಹೇಳ್ತಾರೆ.
ಅಷ್ಟು ಕಾಸ್ಟ್ಲಿ ಸರ್?
ಹೌದು ಹೌದು.
ಕಾರಣ ಸರ್?
ಕಾರಣ ಏನಂತ ಹೇಳಿದ್ರೆ ಇದು ನಮ್ಮ ದೇಶಗಳದ್ದಲ್ಲ, ಇದು ಸಾಧಾರಣಕ್ಕೆ ಇದು ಜಾಸ್ತಿ ಡೆವಲಪ್ ಆಗಿರೋದು ಇಂಡೋನೇಷ್ಯಾದಲ್ಲಿ ನಾನು ತಿಳಿದ ಪ್ರಕಾರ.
ಹಾಂ ಹಾಂ ಹಾಂ.
ಇದರದ್ದು ತುಂಬ ವೆರೈಟಿಗಳಿದ್ದಾವೆ, ಇದರಲ್ಲಿ ತುಂಬ ವೆರೈಟಿಗಳಿದ್ದಾವೆ. ಮತ್ತು ಇದು ಒಂದು ಹಣ್ಣಾಗಲಿಕ್ಕೆ, ಪೂರ್ಣ ಪ್ರಮಾಣ ಹಣ್ಣಾಗಲಿಕ್ಕೆ ಮಿಡಿ ಬಂದಲ್ಲಿಂದ ಒಂದು ವರ್ಷಕ್ಕಿಂತ ಜಾಸ್ತಿ ಪ್ರಮಾಣ ತೊಗೊಳತ್ತೆ, ಟೈಮ್ ತೊಗೊಳತ್ತೆ.
ಹಣ್ಣಾಗಲಿಕ್ಕೆ ಒಂದು ವರ್ಷ ಬೇಕು ಸರ್.
ಹಾಂ ಹಾಂ ತೊಗೊಳತ್ತೆ.
ಹಾಂ ಹಾಂ
ಆದ್ರೂ ಇದರಲ್ಲಿ ಇನ್ನೊಂದು ಕ್ರಮ ಇದೆ. ಇದರಲ್ಲಿ ಮತ್ತೆ ನಿಮ್ಮ ಬ್ಲ್ಯಾಕ್ ಸಪೋಟೆ ಅದರಲ್ಲೆಲ್ಲ ಒಂದು ಕ್ರಮ ಇದೆ. ಇದಕ್ಕೆ ಫ್ಲವರಿಂಗಿಗೆ ಸೀಸನ್ ಇಲ್ಲ, ವರ್ಷದ ಎಲ್ಲ ತಿಂಗಳಲ್ಲೂ ಫ್ಲವರಿಂಗ್ ಆಗ್ತಾನೆ ಇರುತ್ತೆ, ಫ್ರೂಟಿಂಗ್ ಆಗ್ತಾ ಇರತ್ತೆ, ಸೆಟ್ ಆಗತ್ತೆ, ಈ ಥರ ಆಗ್ತಾ ಇರತ್ತೆ.
ಹ್ಞೂ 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 ಹ್ಞೂ.
ಹಾಗಾಗಿ ನಿಮಗೆ ಆ ಮೊದಲು ಮೇಲ್ ಕಾಣ್ತಾ ಇರೋದೆಲ್ಲ ಇನ್ನೊಂದು ಆರರಿಂದ ಎಂಟು ತಿಂಗಳಲ್ಲಿ ಹಣ್ಣು ಆಗ್ಬೋದು. ಮೇಲ್ಗಡೆ ಆ ಕಡೆ ಇರೋದೆಲ್ಲ ಇದೆಲ್ಲ ಬೇಕಾಗ್ಬೋದು, ಒಂದು ಎಂಟು ಹತ್ತು ತಿಂಗಳಲ್ಲಿ ಆಗ್ಬೋದು.
ಓಹೋ ಹೋ ಹೋ. ಹಾಂ ಸರ್. ಹಾಂ ಹಾಂ ಹಾಂ
ಇದೇನಿದೆ ಇದು ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಗಾತ್ರ ಬಂದಿರುವುದು ಇದು.
ಹಾಂ ಹಾಂ ಹಾಂ.
ಇನ್ನು ಬರಲಿಕ್ಕಿರೋಂಥದ್ದು ಎಪ್ಪತ್ತು ಭಾಗ ದೊಡ್ಡ ಆಗ್ಲಿಕ್ಕಿರುವಂಥದ್ದು.
ಓಹೋ.
ಇಲ್ಲಿ ಮೇಲ್ಗಡೆ ಕಾಣ್ತಾ ಇದ್ದಾವೆ ನೋಡಿ ಇದು. ಇದಕ್ಕೆ ಇದು ಆ್ಯಕ್ಚುಲಿ ಸೀಡಿನ ಗಿಡಕ್ಕೆ ತುಂಬ ವರ್ಷಗಳು ಬೇಕಾಗುತ್ತೆ ಅಂತ ನಾನು ಕೇಳಿದ್ದೆ.
ಹ್ಞೂ.
ಆದರೆ ಇದು ಅವ್ರು ಹೇಳುವ ಪ್ರಕಾರದಲ್ಲಿ ಇದು ನೆಟ್ ಐದು ವರ್ಷ ಆಗಿದ್ದಂತೆ, ಐದು ವರ್ಷದಲ್ಲಿ ಬಂದಿದೆ ಅಂತ ಹೇಳಿ ಹೇಳ್ತಾರೆ.
ಐದು ವರ್ಷ ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಲೇಯರ್, ಯಾಕೆಂದರೆ ಲೇಯರ್ ಬರ್ತಾ ಇರೋದು ಇತ್ತೀಚೆಗೆ ನಮ್ಗೆ ಗೊತ್ತಿರೋಂಗೆ ಎರಡು ಮೂರು ವರ್ಷದಲ್ಲಿ ತುಂಬ ಪ್ರಚಾರದಲ್ಲಿರುವಂಥದ್ದು.
ಹ್ಞೂ
ಅದಕ್ಕಿಂತ ಮೊದಲು ಎಲ್ಲರೂ ನೆಡೋದು ಸೀಡಿಂದ ನೆಡ್ತಾ ಇದ್ದಿದ್ದು. ಎರಡು ಕಾರಣ, ಒಂದು ಕಾರಣ ಅಂತ ಹೇಳಿದ್ರೆ ಲೇಯರು ಸಿಗ್ ಅಷ್ಟು ಪ್ರಮಾಣದಲ್ಲಿ ಮಾಡಲಿಕ್ಕೆ ಎಲ್ಲೂ ಮದರ್ ಪ್ಲ್ಯಾಂಟ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅಲ್ಲಿ ಫ್ಲವರಿಂಗ್ ಆ ಆ ಭಾಗದಲ್ಲಿ ಕಾಣ್ತಾ ಇದೆ. ಆ ಪ್ರಮಾಣದಲ್ಲಿ ಮದರ್ ಪ್ಲ್ಯಾಂಟ್ ಇರಲಿಲ್ಲ. ಮತ್ತೊಂದು, ಲೇಯರಿಂಗ್ ಮಾಡುವಾಗ ಯಾವುದೇ ಗಿಡ ಆಗಲಿ ಕಾಯಿ ಬಂದಿರುವ ಗಿಡದಿಂದ ಮಾಡಿದರೆ ಗ್ಯಾರಂಟಿ ಇರ್ತದೆ.
ಹ್ಞೂ.
ಅಂದರೆ ಎಲ್ಲ ಗಿಡದಲ್ಲೂ ಕಾಯಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಬೇರೆಯವ್ರಿಗೆ ಕೊಡೋಕ್ಕೂ ಗ್ಯಾರಂಟಿ ಇರ್ತದೆ.
ಈಗ ನಾವು ತುಂಬ ವೆರೈಟಿಗಳನ್ನು ನೆಟ್ಟು ನೋಡಿದ್ದೀನಿ, ಇವರು ನೋಡಿದ್ದಾರೆ, ಇನ್ನೊಬ್ರು ನಮ್ಮ ಸ್ನೇಹಿತರು ನೆಟ್ಟಿದ್ದಾರೆ.
ಹೌದು. ಹ್ಞೂ ಹ್ಞೂ
ಎಲ್ಲರಲ್ಲೂ ಒಂದು ಸಮಸ್ಯೆ ಏನಂದರೆ ಕೆಲವು ಗಿಡಗಳು ನಿಮ್ಮ ಗಂಡು ಹೆಣ್ಣು ಇಲ್ಲ, ಕೆಲವುದ್ರಲ್ಲಿ ಇದೆ, ಕೆಲವುದು ಗಿಡದಲ್ಲೇ ಗಂಡು ಹೆಣ್ಣು ಬರ್ತದೆ, ಆದರೆ ಕೆಲವು ಗಿಡದಲ್ಲಿ ಕಾಯಿ ಬರೋದಿಲ್ಲ.
ಹ್ಞೂ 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 ಹ್ಞೂ.
ಹಾಗಾಗಿ ಲೇಯರ್ ಮಾಡುವಾಗ ಕಾಯಿ ಬಂದಿದ್ದ ಗಿಡನೇ ಬೇಕಾಗತ್ತೆ. ಜನನೂ ಕೂಡ ಇವಾಗ ತೊಗೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಕಾಯಿ ಬಂದಿದ್ದ ಗಿಡದ್ದೇ ಬೇಕಂತ ಹುಡುಕ್ತಾರೆ, ನೋಡಿ ತಗೋತಾರೆ.
ನೋಡಿ ತಗೊಳ್ತಾರೆ ಹೌದು.
ಹಾಗಾಗಿ ಲೇಯರ್ ಬಂದಿರೋದು ಸ್ವಲ್ಪ ಲೇಟು ವರ್ಷಗಳಲ್ಲಿ.
ಹ್ಞೂ
ಹಣ್ಣಾದ್ರೆ ಈಗ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಕಮ್ಮಿ ಜನ ಹೇಳ್ತಾರೆ, ಆದರೆ ಕೇರಳದಲ್ಲಿ ತುಂಬ ಜನ ಹಣ್ಣು ಬೆಳೀತಾ ಇದ್ದಾರೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಈಗ ಎರಡು ವರ್ಷದಲ್ಲಿ ತುಂಬ ಪ್ರಚಾರದಲ್ಲಿದೆ.
ಈ ಲೇಯರ್ ಗಿಡ ಆದರೆ ಎಷ್ಟು ದಿನದಲ್ಲಿ ಬರ್ತದೆ ಸರ್?
ಲೇಯರ್ ಗಿಡದ ವಿಶೇಷ ತೋರಿಸ್ತೀನಿ ನೋಡಿ. ಇಲ್ಲೊಂದು ಲೇಯರ್ ಗಿಡ ಇದೆ.
ಹಾಂ ಸರ್.
ಇದು ಲೇಯರ್ ಆಗಿರುವಂಥದ್ದು. ಇಲ್ಲಿ ರೂಟ್ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ ಹಾಂ.
ಆಗ್ತಿರಂಗೆ ಇಲ್ಲಿ ನೋಡಿ, ಇಲ್ಲಿ ಕಾಯಿ
ಓಹೋ ಹೋ ಹೋ. ಇಲ್ಲಿ ರೂಟ್ ಸ್ಟಾರ್ಟ್ ಆಗಿದೆ,
ಇದು ನಿಮಗೆ ಇಲ್ಲಿ ಫ್ಲವರಿಂಗ್ ಆಗಿ ಕಾಯಿ ಆಗಿದೆ.
ಕಾಯಿನೂ ಬರ್ತಾ ಇದೆ.
ಹಾಂ, ಕಾಯಿನೂ ಬರ್ತಾ ಇದೆ.
ಓಹೋ.
ಬಟ್ ಈ ಕಾಯಿ ಇದೆಯಲ್ಲ, ಇದು ನಿಲ್ಲಲ್ಲ, ಇದು ನಿಲ್ಲಲ್ಲ.
ಹಾಂ, ಎರಡನೇ ಬಾರಿ ಬಂದದ್ದು ನಿಲ್ತದೆ.
ಆದರೆ ಇದು ಇನ್ನೊಂದು ವರ್ಷ ಕಂಪ್ಲೀಟ್ ಇದರಲ್ಲಿ ಕಾಯಿ ನಿಲ್ಲಲ್ಲ, ಒಂದು ವರ್ಷದ ನಂತರ ನಿಲ್ಲತ್ತೆ.
ಹಾಂ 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 ಹಾಂ. ಓಹೋ ಹೋ.
ಯಾಕೆಂದರೆ ಇದ್ರದ್ದು ಬೇರುಗಳು ಡೆವಲಪ್ ಆಗಿ ಅದ್ರ ಫುಡ್ಡನ್ನು ತೊಗೊಂಡು ಇದಕ್ಕೆ ಒಂದು ದೊಡ್ಡ ಕೆ ಜಿ ಗಾತ್ರದ ಕಾಯಿಗೆ ಒಂದು ಆಹಾರ ಸಪ್ಲೈ ಮಾಡುವಷ್ಟು ಬೆಳೀಲಿಲ್ಲ ಅಂದರೆ ಗಿಡ ಸತ್ತೋಗ್ತದೆ.
ಹಾಂ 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 ಹಾಂ.
ಆ ಆದ ಕಾರಣ ಏನಾಗ್ತದೆ ಅಂತ ಹೇಳಿದ್ರೆ, ಇದಕ್ಕೆ ನಿಮ್ಗೆ ಒಂದರಿಂದ ಎರಡು ವರ್ಷ ಇದರಲ್ಲಿ ಯಾವುದೇ ಕಾಯಿಗಳು ನಿಲ್ಲಲ್ಲ, ಬಂದ್ರೂ ತೆಗಿಲೇಬೇಕಾಗುತ್ತೆ.
ಬಂದ್ರೂ ತೆಗಿಬೇಕು.
ಯಾಕೆಂದರೆ ಇದಕ್ಕೆ ಫುಡ್ಡು ಒದಗಿಸ್ಬೇಕಾದ್ರೆ ಈ ಗಿಡ ಸತ್ತೋಗ್ಬಿಡ್ತದೆ.
ಹ್ಞೂ.
ಹಾಗಾಗಿ ಆದರೆ ಇದು ಬರಲಿಕ್ಕೆ ನಾನು ಹೇಳಿದ್ದು ಭಾಳ ಟೈಮ್ ಬೇಕಾಗಿಲ್ಲ. ಮೂರು ವರ್ಷದಲ್ಲಿ ನೀವು ಹಣ್ಣು ತಿನ್ಬಹುದು, ಚೆನ್ನಾಗಿ ಮಾಡಿಕೊಂಡ್ರೆ ಆರಾಮಲ್ಲಿ ಬರುತ್ತೆ.
ಓಹೋ ಹೋ.
ಮತ್ತು ಇದಕ್ಕೊಂದು ಏನಂದರೆ ವಿಶೇಷ ಕಾಳಜಿ ಬೇಕಾಗುವಂಥ ಮರ ಅಲ್ಲ ಇದು.
ಕಾಡು ಗಿಡ ಇದ್ದಂಗೆ.
ಹಾಂ, ಇದು ಕಾಡು ಗಿಡ ಇದ್ದ ಹಾಗೆ. ಈಗ ನೀವು ಹಾಗೆ ನೆಟ್ಟು ಹಾಕಿ ಏನು ಮಾಡದೆ ಹೋದರೂ ಅದ್ರ ಪಾಡಿಗೆ ಅದು ಬೆಳ್ಕೋತದೆ.
ಹ್ಞೂ ಹ್ಞೂ
ಇದು ನೋಡಿ ಎಷ್ಟು ದಟ್ಟವಾಗಿ ಬೆಳೀತದೆ ಅಂದರೆ ಅಷ್ಟು ಆರಾಮಲ್ಲಿ ಅದ್ರ ಪಾಡಿಗೆ ಅದು ಬರೋವಂಥದ್ದು.
ಹ್ಞೂ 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 ಹ್ಞೂ.
ಇದಕ್ಕೆ ನನಗೆ ಗೊತ್ತಿರಂಗೆ ಇದಕ್ಕೂ ಅಷ್ಟೇ ಯಾವುದೇ ಸ್ಪ್ರೇ ಅವಶ್ಯಕತೆ ಇಲ್ಲ. ಸ್ವಲ್ಪ ಇದ್ರದ್ದು ಏನಂದರೆ ಬೋರ್ಡೋ ಪೇಸ್ಟ್ ಹಚ್ಚಿ ಯಾವುದೇ ನಂಜಾಗದೆ ಇದ್ದಂಗೆ ನೋಡ್ಕೊಳ್ಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಹಾಂ ಮಳೆ ಜಾಸ್ತಿ ಇರೋದ್ರಿಂದ ಮತ್ತು ಈ ಥರ ಸ್ಕಿನ್ ಹೇಳ್ತದಲ್ಲ, ಇಲ್ಲಿ ಫಂಗಸ್ ಆಗುವ ಚಾನ್ಸಸ್ ಇರುತ್ತೆ.
ನಿಮ್ಮ ಕಡೆ ಮಳೆ ಜಾಸ್ತಿ ಅಲ್ಲ? ಹ್ಞೂ ಹ್ಞೂ ಹ್ಞೂ. ಓಹೋ ಹೋ.
ಇದು ನಮ್ಮಲ್ಲಿ ಅಡಿಕೆಗೆ ಸ್ಪ್ರೇ ಮಾಡೋರಿಗೆಲ್ಲ ಗೊತ್ತಿರ್ತದೆ ಬೋರ್ಡೋ ಸ್ಪ್ರೇ ಅಂಥದ್ದನ್ನ ಇದೊಂದು ಸ್ವಲ್ಪ ಹೊಡೆದ್ರೆ ಇದರಲ್ಲಿ ಯಾವುದು ಫಂಗಸ್ ಅಥವಾ ಬೋರಾರ್ದು ಪ್ರಾಬ್ಲಮ್ ಬರಲ್ಲ.
ಹ್ಞೂ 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 ಹ್ಞೂ.
ಆ ಥರ ಮಾಡಿಕೊಂಡ್ರೆ ಇದಕ್ಕೇನು ಕೆಲಸ ಇಲ್ಲ, ಅಥವಾ ಯಾವುದೇ ಬೇಸಾಯ ಮಾಡುವ ಕೆಲಸ ಇಲ್ಲ, ಬೇರೆ ಏನು ಸಮಸ್ಯೆ ಇಲ್ಲ ಇದಕ್ಕೆ.
ಅಂದರೆ ಹಣ್ಣು ಬರೋದು ಲೇಟಾಗಿ ದೊಡ್ಡ ಸೈಜಲ್ಲಿ ಬೆಳೀತದೆ, ಒಳ್ಳೆ ರೇಟ್ ಸಿಗ್ತದೆ.
ಹ್ಞೂ ಒಳ್ಳೆ ರೇಟ್.
ಅದಕ್ಕಿಂತಲೂ ಮುಖ್ಯವಾಗಿ ಮನೆಯಲ್ಲಿ ತಿನ್ನೋಕ್ಕೆ ಚೆನ್ನಾಗಿರ್ತದೆ.
ಮನೇಲಿ ತಿನ್ನಲಿಕ್ಕೆ ನೀವು ಸಪೋಟ
ಸಾವಿರ ರೂಪಾಯಿ ಕೊಟ್ಟು ಹೊರಗಡೆಯಿಂದ ಹಣ್ಣು ತರ್ಬೇಕಂದ್ರೆ ನೋವಾಗ್ತದೆ.
ಅಯ್ಯ ಇಲ್ಲಪ್ಪ, ಸಾಧ್ಯನೇ ಇಲ್ಲ.
ಹ್ಞೂ. ಅದೇ ಮನೇಲಿ ಬೆಳೆದದ್ದಾದರೆ ಖುಷಿ ಇರ್ತದೆ.
ಮತ್ತೊಂದು ಈ ಥರದ ಹಣ್ಣುಗಳಿದಾವಲ್ಲ, ನಾನು ತಿಂದಿರೋದ್ರಲ್ಲಿ ಕೆಲವೇ ಕೆಲವು ಹಣ್ಣುಗಳನ್ನು ನಾನು ಭಾಳ ಇಷ್ಟಪಡ್ತೀನಿ. ನಾನು ಹೇಳಿದ್ದು ಸಾವಿರಾರು ವೆರೈಟಿ ಹಣ್ಣುಗಳನ್ನು ಟೇಸ್ಟ್ ಮಾಡಿದ್ದೀವಿ, ಅದರಲ್ಲಿ ಇಂಥ ವೆರೈಟಿ ಭಾಳ ಚಂದ ಅಂತ.
ಹ್ಞೂ
ಇದು ಕೂಡ ಅಷ್ಟೇ, ನೀವು ಸಪೋಟ ತಿಂದವರಿಗೆ ಅದರದ್ದು ಸಪೋಟ ಥರನೇ ತಿಂದಂಗೆ ಅನ್ಸುತ್ತೆ. ಆದರೆ ಇದ್ರ ಟೇಸ್ಟು ಮತ್ತು ಇದು ತಿನ್ನುವ ಪಲ್ಪ್ ಇದೆಯಲ್ಲ, ಮೂರು ಇಂಚು ದಪ್ಪ ಸಿಗ್ತದೆ ಇದರ.
ಹ್ಞೂ ಹ್ಞೂ ಹ್ಞೂ.
ತುಂಬ ಟೇಸ್ಟ್ ಹಣ್ಣಿದು, ತುಂಬ ಟೇಸ್ಟ್. ಈ ಥರದನ್ನ ನಾವು ಬೆಳ್ಕೊಳ್ದೇನೆ ಎಲ್ಲಿ ಮಾರ್ಕೆಟಿಗೂ ಸಿಗಲ್ಲ ಅಲ್ಲ ಇದು.
ಹೌದು.
ಈಗ ನಾವು ನಾವು ಬೆಳ್ಕೊಂಡ್ರೆ ನಾವು ತಿನ್ಬೋದು, ಮಾರ್ಕೆಟಿಗೆ ಹೋಗೋದು ಬಿಡಿ, ಸೇಲ್ ಮಾಡೋದು ಬಿಡಿ. ನಮಗೊಂದು ನೆಡಬೇಕಾದ್ರೆ ಒಂದು ಯೋಗ್ಯವಾದ ಹಣ್ಣು ಬೇಕಲ್ವ, ಒಳ್ಳೆ ಹಣ್ಣು ನಮಗೆ ಭಾಳ ಇಷ್ಟ ಆಗುವಂಥದ್ದು, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿನ್ನುವಂಥದ್ದು.
ಹ್ಞೂ.
ಕೆಲವುದು ಕೆಲವ್ರಿಗೆ ಸ್ಮೆಲ್ ಆಗಲ್ಲ. ಈಗ ಮನೇಲಿ ನಾಲ್ಕು ಜನ ಇದ್ದರೆ ಎಲ್ಲ ವೆರೈಟಿ ಹಣ್ಣು ತಿನ್ನೋದಿಲ್ಲ.
ಹೌದು ಹೌದು.
ಕೆಲವ್ದು ನನಗೆ ಒಬ್ರಿಗೆ ಸ್ಮೆಲ್ ಆಗದೆ ಇರ್ಬೋದು, ಒಬ್ರಿಗೆ ಟೇಸ್ಟ್ ಆಗದೆ ಇರ್ಬೋದು, ಒಬ್ಬೊಬ್ರಿಗೆ ಒಂದೊಂದು ಥರ.
ಅವ್ರಿಗೆ ಹುಳಿ ಆಗದೆ ಇರ್ಬೋದು ಈ ಥರ.
ಈ ಥರ ಈ ಥರದ ಹಣ್ಣುಗಳಿದಾವಲ್ಲ, ಇದನ್ನು ನೀವು ಯಾರಿಗೆ ಕೊಟ್ಟರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಕೆಟ್ಟ ಸ್ಮೆಲ್ಗಳಿರಲ್ಲ, ಕೆಟ್ಟ ಟೇಸ್ಟ್ಗಳಿರಲ್ಲ, ಆ ಥರ ಇರುವಂಥದ್ದು.
ಹ್ಞೂ.
ಇದು ತುಂಬ ಚೆನ್ನಾಗಿರುವ ಹಣ್ಣು, ಏನೂ ತೊಂದರೆ ಇಲ್ಲ.
ಓಕೆ ಓಕೆ.